ಇದು ಇವಳದು ಹಲ್ತಿಕ್ಕ ಬ್ರಷ್, ಇದನ್ನೇ ಯೂಸ್ ಮಾಡ್ತಾಳೆ ಎಲ್ಲ ಕಡೆ, ಇಲ್ಲೂ ಯೂಸ್ ಮಾಡ್ತಾಳೆ.
ಆಹಾ ಪ್ರೇಮ ಗಾಳಿಯೋ ಗಾಳಿಗೂ ಮೈಗೂ.
ಅದ್ರಾಗ ಒಂದ್ ಹಿಂಗ್ ಪೋಸ್ ಕೊಟ್ಬಿಡ್ರಿ, ಎಡಿಟ್ ಮಾಡ್ಕೊಳಕ್ ಆ ಕಡೆ ಈ ಕಡೆ ಕರ್ಟನ್ ಹಾಕ್ತಿರ್ತಾವ ಚಲೋ.
ಕೋಲ್ ಮುರಿದು ಹೋಗೋದ್ಬಿಟ್ಟಾಳ. ಹಿಂಗೆ ಒರ್ಸಾಕತ್ತಾಳ ನೋಡ್ರಿ ಕೋಲ್ ಇಲ್ದನ. ಮಕ್ಕಂದ್ರು ನಾನು ಸುಸ್ತಾಗೈತಿ. ಹಾಯ್ ಹಲೋ ನಮ್ಮ welcome welcome back to my channel. ಬರ್ರಿ, ಬೆಳಗ್ಗೆ ಬೆಳಗ್ಗೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ದೋಸೆ ರಾಜ ದೋಸೆ ಹಾಕ್ತಾ ಇದ್ದಾನೆ.
ಕೆಲಸ ಬಗ್ಸಿ ಇಲ್ಲದೆ ಇದನ್ನೇ ಸ್ಟಾರ್ಟ್ ಮಾಡಿದ್ದಾಳೆ.
ಏನ
ಕೆಲಸ ಬಗ್ಸಿ ಇಲ್ಲದೆ ದೋ ಬ್ಲಾಗ್ ಸ್ಟಾರ್ಟ್ ಮಾಡಿದಾಳೆ. ಬನ್ನಿ
ಅದು ಒಂದು ಅದು ನನ್ ನಮ್ಗೆ ಇದು ಒಂದು ಕೆಲಸನ, ನಮ್ಗೆ ಇದು ಒಂದು ಏನು ಹೇಳ್ತಾರ, ನೀವೆಲ್ಲ ಆಫೀಸ್ಗೆ ಹೋಗಿ ಮಾಡ್ತೀರಿ, ನಾವು ಮನ್ಯಾಗನ ಇದನ್ನೊಂದು ಕೆಲಸ ಅಷ್ಟು ಮಾಡ್ತೀವಿ, ಹೌದಿಲ್ಲ?
ಬ್ಲಾಗ್ ಅದು. ಹೋ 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 ಫುಲ್.
ನೋಡಿ ಫ್ರೆಂಡ್ಸ್, ಮಸಾಲೆ ದೋಸೆ ಎಲ್ಲ ಪಾತ್ರೆ ತೊಳ್ದೈತಿ.
ನೋಡಿ ಫ್ರೆಂಡ್ಸ್, ಎಲ್ಲ ಪಾತ್ರೆ ಎಲ್ಲ ತೊಳೆದಿಲ್ಲ ಫ್ರೆಂಡ್ಸ್.
ಈಗಿನ ತಿಂಡಿ ಕುಕ್ಕರ್ ಅದು ಇದು ಪಲ್ಯ ಮಾಡಿರೋದು ತಿಂದಿಗಿಂತ ತೊಳೆಯೋದು ಬೇಡ.
ಚಟ್ನಿ ಪುಡಿ ಹಾಕ್ಲಾ ಇದರಲ್ಲಿ?
ಇವತ್ತೊಂದು ಸ್ಪೆಷಲ್ ಆಗಿರೋ ಚಟ್ನಿ, ಯಾವಾಗಲೂ ಮಾಡೋ ಥರ ಮಾಡಿಲ್ಲ ನಾನು ಈ ಸಲ ಚಟ್ನಿನ. ಏನೋ ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಈರುಳ್ಳಿ ಹಾಕ್ತಿರ್ಲಿಲ್ಲ ಯಾವಾಗಲೂ ನಾನು ಕಾಯಿ ಚಟ್ನಿಗೆ, ದೋಸೆಗಾಗಲಿ ಪಡ್ಡಿಗಾಗಲಿ ಇಡ್ಲಿಗಾಗಲಿ. ಈ ಸಲ ಏನೋ ಒಂದು ಸ್ವಲ್ಪ ಈರುಳ್ಳಿ ಶುಂಠಿ ಅದನ್ನೆಲ್ಲ ಹುರಿದು ಮಾಡಿ ನೋಡೋಣ, ಟೇಸ್ಟ್ ಏನೋ ಒಂಥರ ಬೇರೆ ಇರ್ತತಿ ಅಂತಂದು ಈ ಸಲ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಸಿಮೆಣ್ಸಿನ್ಕಾಯಿನ ಎಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಹುರಿದು ಮಾಡೋಣ. ಯಾವಾಗಲೂ ನಾನು ಹಂಗೆ ಹುರಿದು ಮಾಡ್ತಿದ್ದೆ, ಬಟ್ ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತೀನಿ ಅಂಥೇಳಿ ಚಟ್ನಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕುಂತೀನಿ. ಎಲ್ಲೋ ನೋಡಿದ್ದೆ ನಾನು, ಯಾವಾಗಲೂ ಒಂದೇ ಥರ ಚಟ್ನಿ ಅಂತ ಹೇಳಿದ್ರೆ ಬೇಜಾರಾಕತ್ತಲ್ಲ, ಹಾಗಾಗಿ ಈ ಸಲ ಏನೋ ಒಂಥರ ಡಿಫ್ರೆಂಟಾಗಿ ಚೇಂಜ್ ಚೇಂಜ್ ಇರಲಿ ಒಂದು ಸ್ವಲ್ಪ ಅಂತಂದು ಅವನ್ನೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡು ಕೊಬ್ಬರಿ ಮತ್ತು ಕಡಲೆ ಬೀಜ ಅಂದ್ರೆ ಶೇಂಗಾ ಕಾಳನ್ನ ಮೊದಲು ಹುರಿದಿಟ್ಕೊಂಡಿದ್ದೆ. ಸೊ ಅದನ್ನು ಮತ್ತು ಪುಟಾಣಿ ಬೆಲ್ಲ ಉಪ್ಪು ಜೀರಿಗೆ ಕೊತ್ತಂಬರಿ ಕರಿಬೇವು ಎಲ್ಲ ಹಾಕಿ ಈ ಸಲ ಏನೋ ಒಂಥರ ಡಿಫ್ರೆಂಟಾಗಿ ಚಟ್ನಿ ಮಾಡ್ಕೊಂಡಿದ್ದೆ. ಚೆನ್ನಾಗೇ ಬಂದಿತ್ತು. ಯಾವಾಗಲೂ ಬರತ್ತೆ ಬರೋ ಥರ ಏನು ಬಂದಿರಲಿಲ್ಲ, ಏನೋ ಒಂಥರ ಈರುಳ್ಳಿ ಅದೆಲ್ಲ ಫ್ರೈ ಮಾಡಿದ್ಕೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಟ್ಟಿತ್ತು. ಒಟ್ಟಲ್ಲಿ ಇವತ್ತಿನ ಚಟ್ನಿ ಏನೋ ಡಿಫ್ರೆಂಟಾಗಿ ಆಗಿತ್ತು. ಒಂದು ಸಲ ನೀವು ಕೂಡ ಹಂಗೆ ಟ್ರೈ ಮಾಡಿರಿ. ಜೊತೆಗೆ ಒಂಚೂರು ಹುಣಸೆಹಣ್ಣು ಹಾಕಿದ್ದೆ, ಹುಳಿ ಹುಳಿ ಚೆನ್ನಾಗಿ ಬರ್ತೈತಿ ಅಂಥೇಳಿ. ಈ ಸಲ ಅಂದರೆ ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡ್ರಲ್ಲ ಹೆಂಗೆ ಅನ್ನಿಸ್ಬೋದು. ಒಂದೇ ಥರ ಅದೇ ಥರ ಅಂತ ಹೇಳಿದ್ರನ ಬೇಸ್ರ ಅಂತ ಅನ್ನಿಸ್ತದಲ್ಲ, ಹಾಗಾಗಿ ಈ ಸಲ ಡಿಫ್ರೆಂಟಾಗಿ ಮಾಡಿದ್ದೆ, ಡಿಫ್ರೆಂಟ್ ಆಗಿನೇ ಬಂದಿತ್ತು ಚಟ್ನಿ, ಚಲೋ ಆಗಿತ್ತು. ಸೊ ಅದಾದಮೇಲೆ ಚಟ್ನಿನೂ ರೆಡಿ ಆತು. ನಮ್ಮ ನನಗರ ಚಟ್ನಿ ರಾಜುಗೆ ಚಟ್ನಿ ಒಂದೇ ಇದ್ದು ಇತ್ತು ಅಂತ ಹೇಳಿದ್ರೆ ತಿಂದ್ಬಿಡ್ತಾರೆ, ಅವನದೇನು ಚಿಂತಿಲ್ಲ ನನಗೆ. ಆದ್ರೆ ನನಗೆ ದೋಸೆ ಜೊತೆಗೆ ದೋಸೆ ಮಾಡಿದ್ರೆ ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಇಲ್ಲ ಬಾಳೆಕಾಯಿ ಪಲ್ಯ. ಆಲೂಗಡ್ಡೆ ತಿನ್ನಲ್ಲ ನಮ್ಮ ಮನೆಗೆ, ಗ್ಯಾಸ್ ಆಕತಿ ಅಂತ ಹೇಳಿ. ಹಾಗಾಗಿ ನಾವು ಯಾವಾಗಲೂ ದೋಸೆಗೆ ಬಾಳೆಕಾಯಿ ಪಲ್ಯನ ಮಾಡ್ತೀನಿ. ನಿಮ್ಗೆ ಗೊತ್ತೈತಿ ನನ್ನ ವ್ಲಾಗ್ ನೋಡೋರಿಗೆ. ಸೊ ಹಾಗಾಗಿ ನಾನು ಇವತ್ತು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಮಸಾಲೆ ದೋಸೆ ಜೊತೆಗೆ ನನಗರ ದೋಸೆ ಅಂದ್ರೆ ಭಾಳ ಇಷ್ಟ. ದೋಸೆ ಕೊಟ್ರೆ ಮೂರು ಟೈಮ್ನು ದೋಸೆ ತಿಂದ್ಬಿಡ್ತೀನಿ. ಬಟ್ ಯಾಕೋ ಇತ್ತೀಚೆಗೆ ಯಾರು ಕಂಡು ಬಿದ್ದೈತೋ ಏನೋ ಗೊತ್ತಿಲ್ಲ, ಯಾರು ಏನು ಅಂದಂದಂದಂದು ಯಾಕೋ ಒಂದೇ ಸಲಕ್ಕೆ ದೋಸೆ ಬೇಡ ಅಂತ ಅನ್ಸ್ಬಿಡ್ತೈತಿ, ಸಾಕು ಅಂತ ಅನ್ಸ್ಬಿಡ್ತೈತಿ. ಹಾಗಾಗಿ ಇರಲಿ, ಯಾರು ಕಂಡುಬಿಟ್ರು ಇಳೇದಕ್ಕೊಂಡು ಸುಮ್ಮ ತಿಂತಾ ಇರ್ತೀನಿ. ಅದಾದಮೇಲೆ ಮಾಮೂಲಿ ಆಲೂಗಡ್ಡೆ ಪಲ್ಯ ಹ್ಯಾಂಗೆ ಮಾಡ್ತೀವಿ ಹಂಗೆ ಇದನ್ನು ಕೂಡ ಒಂದು ಎರಡು ವಿಷಲ್ ಹೊಡ್ಸ್ಕೊಂಡಿರ್ತೀನಿ ನಾನು. ಹಂಗೆ ಮಾಡೋಂಗಿಲ್ಲ, ಗಟ್ಟಿ ಇರ್ತೈತಿ, ಯಾಕೆ ಸುಮ್ಮನೆ ಹಂಗೆ ಬೇಯಂಗಿಲ್ಲ, ವಿಷಲ್ ಹೊಡ್ಸ್ಕೊಂಡ್ರೆ ಚಲೋ ಆಕತಿ ಅಂಥೇಳಿ ಮಾಮೂಲಿ ಆಲೂಗಡ್ಡೆಗೆ ಹೆಂಗೆ ನಾವು ಈರುಳ್ಳಿ ಟೊಮೆಟೊ ಹಾಕಿ ಫ್ರೈ ಮಾಡಿ ನೀರಿಲ್ದಂಗನ ಆಲೂಗಡ್ಡೆ ಬೆಂದಿನ ಮೇಲೆ ಅದನ್ನ ಹೆಂಗೆ ಸಿಪ್ಪಿ ತೆಗ್ದು ಹಾಕ್ತೇವೆ, ಅದೇ ಥರನೇ ಇದನ್ನು ಸಿಪ್ಪಿ ಒಂದು ಸ್ವಲ್ಪ ಸಿಪ್ಪಿ ಪೂರ್ತಿ ತೆಗಿಯಂಗಿಲ್ಲ, ಸಿಪ್ಪಿ ಇದ್ರೂ ಚಲೋ ಡೈಜೆಷನ್ನಿಗೆ ಅಂಥೇಳಿ ರಾಜು ಸ್ವಲ್ಪ ಸಿಪ್ಪಿನೂ ಬಿಟ್ಟಿರ್ತಾರೆ. ಅದಾದಮೇಲೆ ಪಲ್ಯ ರೆಡಿ ಆತು. ಸೊ ಪಲ್ಯನೂ ರೆಡಿ ಆತು. ನಾನೇ ನಿನ್ನ ದೋಸೆ ಹಾಕಬೇಕಾಗಿತ್ತು, ನಾನು ಹಾಕ್ಕೊಡ್ತೀನಿ ತಿನ್ಬಾ ಅಂತಂದ್ರೆ ಅವ್ರು ಗಂಜಿ ಕುಡ್ದಿರ್ತಾರಲ್ಲ, ನಾನು ಕುಡ್ದಿದ್ದೆ ಗಂಜಿನ, ಬಟ್ ಅವ್ರಿಗಿನ್ನೂ ಹೊಟ್ಟೆ ಹಸಿವಾಗಿಲ್ಲ, ನಾ ಹಾಕ್ಕೊಡ್ತೀನಿ ನೀ ತಿನ್ನು ಅಂತಂದರು. ಹಾಗಾಗಿ ದೋಸೆ ಅಂಥವೇನಾರ ಇದ್ಬಿಟ್ರೆ ಫಸ್ಟ್ ನಾನು ತಿಂದ್ಬಿಡ್ಬೇಕು, <laughs> ನಂಗೆ ಭಾಳ ಇಷ್ಟ ಅಲ್ಲ, ಹಾಗಾಗಿ ಮೊದ್ಲು ನೀನು ತಿಂದ್ಬಿಡವ ಅಂತಾನ. ಅದಕ್ಕೆ ನೋಡಿರಿ ದೋಸೆ ಜೊತೆಗೆ ಪಲ್ಯನ ಹಾಕಿ ಒಂಥರ ಮಸಾಲೆ ದೋಸೆ, ಅಷ್ಟು ಮಸಾಲೆ ದೋಸೆ ಬಂದಿಲ್ಲ, ಬಟ್ ಏನೋ ಆ ಸ್ಟೈಲು ಆ ಫ್ಲೇವರು ಬಂತು. ಚಟ್ನಿ ಪಲ್ಯ ಹಾಕ್ಯಂಡು ಚಟ್ನಿನೂ ಮೇಲೆ ಹಾಕಬೇಕಾಗಿತ್ತು, ಮಸಾಲೆ ದೋಸೆಗೆ ಹಾಕ್ತಾರಲ್ಲ ಅದು ಇತ್ತು, ಬಟ್ ಬೇಡ ಸಾಕಂಥೇಳಿ ಇರೋ ದೋಸೆ ಎಲ್ಲ ತಿಂದ್ವಿ. ಸೊ ಮಸಾಲೆ ದೋಸೆ ಥರನೇ ಫೀಲ್ ಇತ್ತು, ರುಚಿನೂ ಇತ್ತು. ಫೈನಲಿ ನಾನು ದೋಸೆ ತಿಂದೆ. ಸೊ ದೋಸೆ ತಿಂದು ಮನೆ ಕ್ಲೀನ್ ಮಾಡಬೇಕು, ಪಂಚಮಿ ಹಬ್ಬ ಬಂತು, ಶ್ರಾವಣ ಸ್ಟಾರ್ಟ್ ಆಯ್ತು. ಹಾಗಾಗಿ ಜೊತೆಗೆ ವರಮಹಾಲಕ್ಷ್ಮಿನೂ ಬಂದ್ಬಿಡ್ತತಿ. ಅದಕ್ಕೆ ಇನ್ನೇನು ನಾವು ಮನೆ ಕ್ಲೀನ್ ಅಂತ ಹೇಳಿದ್ರೆ ಅಮಾವಾಸ್ಯೆ ಒಳಗನ ಮಾಡ್ಕೋಬೇಕು. ಕ್ಲೀನ್ ಮಾಡೋಣ.
ಅವ್ರು ಯಾಕೆ ಬರ್ತಾರೆ ಪಾಪ, ಅವ್ರಿಗೂ ಕರಿತೀಯಲ್ಲ ನೀನು.
ಲಾಸ್ಟ್ ಟೈಮು ರಾಜು ಸೇರಿದ್ದ ಕ್ಲೀನ್ ಮಾಡೋಕೆ ಹತ್ತು ವರ್ಷದ ಮೇಲೆ. ಈ ಸಲ ಯಶು ಆಕಿ ಯಾಕಾರ ನಮ್ಮ ಮನೆಗೆ ಅದೇನೆ ಅಂತ ಅನ್ಸ್ಬಿಟ್ಟೈತೆ ಏನೋ ಹೋಗತ್ಲಾಗ, ಹಾಗೇನು ಅನ್ಕೊಂಡಿಲ್ಲ, ಬಟ್ ನಾನು ಹೇಳಾಕತ್ತನಷ್ಟೆ. ನಾ ಯಾವ ಕೆಲಸ ಮಾಡಾಕತ್ತರೋ ಅದ್ರಾಗ ನೈಂಟಿ ಪರ್ಸೆಂಟ್ ಕೆಲಸ ಆಕಿನ ಮಾಡಿರ್ತಾಳೆ, ಅದ್ರಾಗ ಟೆನ್ ಪರ್ಸೆಂಟ್ ಕೆಲಸ ಮಾತ್ರ ನಾನು ಮಾಡಾಕತ್ತೇನೆ ಈಗ. ಹಾಗಾಗಿ ನೀನು ಗಟ್ಟಿಲ್ ಬಿಡಕ್ಕ, ಕೈ ನೋಯ್ತತಿ ಅಂಥೇಳಿ ಪಾಪದ ತಾನ ಮಾಡ್ತತಿ. ಇವತ್ತು ಸ್ವಚ್ಛ ಮಾಡ್ಬೇಕು ಅಂತ ಅನ್ನತ್ಲೇನ ಇದು ಏನೋ ಈ ಕಬಾರ್ಡ್ ಒಳಗಿರೋ ಓಷ್ಟು ಸಾಮಾನು ತೆಗೆದು ತೊಳೆದು ಒರೆಸಿ ಅದನ್ನೂ ಕೂಡ ನೀಟಂಗೆ ಒರೆಸಿ ಎಲ್ಲ ನೈಂಟಿ ಪರ್ಸೆಂಟ್ ಕೆಲಸ ಆಕಿನ ಮಾಡಿದ್ಲು ನೋಡ್ರಿ. ಐತಿ ಈ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಕತಿ. ಆಕಿ ಇರೋದ್ರಿಂದ ಭಾಳ ಹೆಲ್ಪ್ ಆಗಾಕತ್ತತ್ ನನ್ಗೆ ನಿಜವಾಗ್ಲೂ. ಈ ವಿಡಿಯೋ ಮುಖಾಂತರ ನಾನು ಆಕಿಗೆ ಎಷ್ಟು thanks ಹೇಳಿದ್ರೂ ಕಡ್ಮಿನ. ಅದು ನಿಜಕ್ಕೂ ಅಷ್ಟು ಹೆಲ್ಪ್ ಆಗಾಕತ್ತಾಳಕಿ ನನಗೆ. ಹಾಗಾಗಿ ಇದನ್ನು ಫುಲ್ ಮುಗಿಸಿದ್ಲು ನೋಡ್ರಿ ಆಕಿನ ಪೂರ್ತಿ ಒರೆಸಿ ಬಾಕ್ಸ್ ಎಲ್ಲ ತುಂಬಿ ನೀಟಾಗಿ ಮಾಡಿ ಇದನ್ನು ಮುಗಿಸ್ಕೊಂಡ್ಲು. ಅದಾದಮೇಲೆ ನಾನು ಅದು ಚಮಚ ಇಡೋದು ಅದು ಏನಂತ ಹೇಳಿದ್ರೆ ಪಾತ್ರೆ ತಿಕ್ಕೋದು ಹಾಕಿ ಬ್ರಷಿಂದ ಹಾಕಿ ತಿಕ್ಕಿದ್ರೆ ಸ್ವಚ್ಛ ಆಗಲ್ಲ, ಹಾಗಾಗಿ ಬ್ರಷ್ ಇತ್ತು ನಂದು. ಸೊ ಅದನ್ನ ಹಾಕಿ ನೀಟಾಗಿ ತಿಕ್ಕೊಳಕುಂತೇನೆ ನೋಡ್ರಿ. ತಿಂಡಿ ತಿಂದಿದ್ದ ಪಾತ್ರೆ ಎಲ್ಲ ಹಂಗೆ ಇತ್ತಿನ ತಿಕ್ಕಬೇಕಿತ್ತು, ಇದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಸ್ವಚ್ಛ ಆಕತಿ ಅಂತ ಸಣ್ಣ ಸಣ್ಣ ಮಾಡಾಕೊಂತಿದ್ದೆ ಅಷ್ಟೇ ನನ್ನ ಕೆಲಸನ. ರಾಜು ಅದಾದಮೇಲೆ ಅವರು ಟೈಲ್ಸ್ ಗಿಲ್ಸ್ ಎಲ್ಲ ನೀಟಾಗಿ ಒರೆಸಿದ್ರು. ಟೈಲ್ಸ್ ಒಂದು ಸ್ವಲ್ಪ ಅಲ್ಲಿ ಮೇಲೆ ಹತ್ತೆ ಒರೆಸ್ಬೇಕು, ನಿಂತ್ಕೊಂಡು ಒರೆಸಿರು ಸ್ವಚ್ಛ ಅನ್ಸಲ್ಲ ಅಂಥೇಳಿ ಅವರು ಪೂರ್ತಿ ಒರೆಸಿದ್ರು. ಅವರು ಒರೆಸ್ಕೊಟ್ರು, ಅಕ್ಕಿನೂ ಅಲ್ಲಿದೆಲ್ಲ ಒರೆಸಿದ್ಲು ಪೂರ್ತಿ ಆ ಕಡೆದು ಅಷ್ಟು.
ಇದನ್ನೇ ಯೂಸ್ ಮಾಡ್ತಾಳೆ ಎಲ್ಲ ಕಡೆ, ಇಲ್ಲೂ ಯೂಸ್ ಮಾಡ್ತಾಳೆ, ಹಲ್ಲಿಗೂ ಯೂಸ್ ಮಾಡ್ತಾಳೆ. ಇದೇ ಬ್ರಷ್ ಅವಳು.
ಬ್ರಷ್ ಚೇಂಜ್ ಮಾಡೋಕ್ ಭಾಳ ದಿನ ಆತ್ ನಾನು
ಅಂದ್ರೆ ಬ್ರಷ್ ಮೂರು ತಿಂಗಳಿಗೆ ಒಮ್ಮೆ ತೆಗೆದು ಬಿಡ್ಬೇಕಲ್ಲ, ಇನ್ನೂ ಚಲೋನೇ ಇತ್ತು. ಹಾಗಾಗಿ ಏನಾರ ಯೂಸ್ ಮಾಡಕ್ಕೆ ಬರ್ತೈತಿ ಅಂಥೇಳಿ ತಿಕ್ಕಾಕೆ ಬರ್ತೈತಿ ಅಂತ ಹಂಗೆ ಇಟ್ಟಿರ್ತೀನಿ ಆ ಬ್ರಷ್ ಈಕೆ ಅಲ್ಲದ್ರಾಗ ಅಂಥೇಳಿ ಕಾಮಿಡಿ ಮಾಡ್ತಾಯಿದ್ರು. ಇನ್ನು ಕೆಳಗಡೆ ಒಂದೆರಡು ಕಬೋರ್ಡ್ ಪಾತ್ರದ ಬಾಕವಿರ್ತಾವಲ್ಲ, ಸೊ ಅವನ್ನು ಕೂಡ ಒರೆಸ್ಕೊಂಡು ರಾಜು ಆ ಕಡೆ ಕ್ಲೀನ್ ಮಾಡಕ್ಕಂತ್ರು, ಈ ಕಡೆ ಈಕಿ ಯಶು ಕ್ಲೀನ್ ಮಾಡಕ್ಕಂತ್ಲು. ಫೈನಲಿ ಅಡುಗೆ ಮನೆ ಅಂತೂ ಕ್ಲೀನ್ ಆತು. ಅದಾದಮೇಲೆ ರೂಮ್ ಒಂದು ಉಳ್ದಿತ್ತು, ಎರಡು ರೂಮು ಹಾಲು ಅಂತ ಉಳಿತಾವಲ್ಲ.
ಕ್ಲೀನ್ ಮಾಡಕತ್ತೀನಿ ನೋಡಿ, ಎಲ್ಲ ನೆಲ ಎಲ್ಲ ಒರ್ಸು
ವರ್ಸ್ ವರ್ಸ್ ಸ್ವಚ್ಛ ವರ್ಸ್.
ಎಲ್ಲ ಟೀ ಶರ್ಟ್
ಅಲ್ಲಿ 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 ಬೋಳ್ ಬೋ ಅಲ್ಲಿ ಬಾರ್ಡ್ರಿ ಬಾರ್ಡ್ರ್ ಮೇಲೆ ಹಂಗೈತೆ ನೋಡಿ ನೋಡಿ ಧೂಳು ಹಂಗೈತೆ, ಕಸ್ಮರ್ಗೆಲ್ಲ ಅಂದ್ಕೊಂಡೆ ಇಲ್ಲ.
ಟಿ ಶರ್ಟ್ ಅಂಟ್ಬಿಟ್ಟೈತೆಲ್ಲ.
ಅನ್ಕಂದು ಇದು ಮಾಡೀನಿ.
ಎಲ್ಲೈತಿ ಕೊಡ್ರಿ ಈ ಕಡೆ.
ಈಗ ತಕ್ಕಂತ ಅದನ್ನ ಇದು ಜಾಡ.
ಅಯ್ಯಪ್ಪ,
ಹ್ಞೂ
ಇನ್ನೊಂದ್ಸರಿ ಇನ್ನೊಂದ್ಸರಿ ಏನಂದ್ರೆ.
ಅಡುಗೆ ಮನೆ ಆದ ತಕ್ಷಣ ರೂಮು ಇದು ಏನು ಕಾಟ ಕೆಳಗೂ ಧೂಳು ಭಾಳ ಇತ್ತು, ಅದ್ರ ಏನೇನೋ ಇಟ್ಟಿದ್ವಿ, ಹಾಗಾಗಿ ಅದನ್ನು ಕೂಡ ರಾಜು ಕ್ಲೀನ್ ಮಾಡಿದರು. ಅದಾದಮೇಲೆ ಹಾಲು ಕೂಡ, ಹಾಲ್ ಒಳಗೆ ಏನಿಲ್ಲಲ್ಲ, ಜಸ್ಟ್ ಒಂದು ಸ್ವಲ್ಪ ಅಲ್ಲಲ್ಲಲ್ಲೇ ತೆಳ್ಳಗೆ ಲೈನ್ ಕಟ್ಟಿರ್ತೈತಿ ಜಾಡ, ಹಾಗಾಗಿ ಅದನ್ನು ಹೊಡ್ಕೊಂಡು ಕ ಪೂರ್ತಿ ಮೇಲ್ಗಡೆದೆಲ್ಲ ಹೊಡೆದು ಕೊಟ್ಟೆ. ಆಕೆ ಕೆಳಗಡೆ ಕಸ ಗುಡ್ಸ್ಕೊಂತ ಹೋಗಕ್ಕೆ ಹೊಂತಾಳೆ ನೋಡ್ರಿ. ಮನೆ ಒಂಚೂರು ಒರೆಸ್ಕೊಂಡು ರೂಮ್ ಅಂತೂ ಫೈನಲಿ ಕ್ಲೀನ್ ಆತು. ಇವಿನ್ನೂ ಕೆಳಗೆ ಇಡ್ಬೇಕಾಗಿತ್ತು, ಕಸ ಹೊಡ್ಕೊಂತ ಹೋಗಿದ್ಲಲ್ಲ ಆಕಿ ಮ್ಯಾಲೆ ಇಟ್ಟಾಳ. ಕಸ ಹೊಡೆದ ಮೇಲೆ ಒಂದೊಂದು ಒಂದೊಂದು ಸರ್ಸಿ ನೀಟಾಗಿ ಇಟ್ಬಿಟ್ರೆ ಇನ್ನು ವಿಂಡೋಗಳು ಬಾಕಿ ಉಳ್ದವು. ಅಡುಗೆ ಮನೆ ಅಂತೂ ಫೈನಲಿ ಕ್ಲೀನ್ ಆತು ನೋಡ್ರಿ, ಸ್ವಚ್ಛ ಕಾಣಕುಂತಿತ್ತು.
ನೋಡಿ ಫ್ರೆಂಡ್ಸ್, ಅಡುಗೆ ಮನೆ ಕ್ಲೀನ್ ಆಗಿದೆ. ಈ ಸೆಕ್ಷನ್ ನಮ್ಮ ಯಶು ಅವರು ಮಾಡಿದ್ದಾರೆ.
ಇದು ಅಂತೂ ನಮ್ಮ ಯಶು ಮಾಡ್ಯಾಳ, ನಾ ಸ್ಟಾರ್ಟಿಂಗ ಹೇಳ್ಬಿಟ್ಟೆ ನಿಮ್ಗೆ.
Full ಕ್ಲೀನ್,
ನೋಡ್ರಿ ಇಷ್ಟು ಪಳ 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 ಹೊಡ್ಯಾಕತ್ತವು.
full ಕ್ಲೀನ್,
ಆಮೇಲೆ ಆ ಕಡೆದನ್ನು ಕೂಡ ಸ್ಟ್ಯಾಂಡ್ನಾಗಿರೋ ಉಪ್ಪು ಎಣ್ಣೆ ಅವನು ಕೂಡ ಕ್ಲೀನಾಗಿ ಮಾಡಿ ಅವು ಕೂಡ ಸ್ವಚ್ಛ ಆತ.
tiles clean, ಎಲ್ಲ ಕ್ಲೀನ್, ಫುಲ್ ಕ್ಲೀನ್.
ಒಟ್ಟಲ್ಲಿ ಪಂಚಮಿ ಹಬ್ಬ ಮತ್ತು ಏನೋ ಭೀಮ್ನ ಅಮಾವಾಸ್ಯೆ, ವರಮಹಾಲಕ್ಷ್ಮಿ ಹಬ್ಬ, ಅಯ್ಯೋ ಗಣೇಶನ ಹಬ್ಬನ ಇದ್ರಾಗ ಮಾಡಿಬಿಡ್ತೇನತ್ಲ.
ಕಬ್ನ ಗಾಳಿ ನೋಡ್ರಿ ಓ ಮರ್ರೆಯ,
ನಂದು ಇದು ಬಿದಿಗಿದ್ದಿತ್ತು ಸ್ಟ್ಯಾಂಡ್.
ಅಲ್ಲಲ್ಲ, ವಿಡಿಯೋ ಮಾಡ್ಕೊಂಡು ಎಫೆಕ್ಟ್ ಹಾಡು ಕೇಳಿಸ್ಕೋಬೇಕು.
ಗಾಳಿಯೋ ಗಾಳಿಯೋ ಹೇಳ್ ರಾಜ, ಆಹಾ ಪ್ರೇಮ ಗಾಳಿಯೋ ಗಾಳಿಗೂ ಮೈಗೂ.
ಅದ್ರಾಗ ಒಂದ್ ಹಿಂಗ್ ಪೋಸ್ ಕೊಟ್ಬಿಡ್ರಿ, ಎಡಿಟ್ ಮಾಡ್ಕೊಳಕ್ ಆ ಕಡೆ ಈ ಕಡೆ ಕರ್ಟನ್ ಹಾಕ್ತಿರ್ತಾವ ಚಲೋ ಆಕೈತಿ.
ನೋಡಿ ಫ್ರೆಂಡ್ಸ್, ಫುಲ್ ಮನೆ ಎಲ್ಲ ಕ್ಲೀನ್ ಆಯಿತು. ಇನ್ನೇನು ವಿಂಡೋ ಬಾಕಿ ಇದ್ವು, ಈ ವಿಂಡೋಗಳು ಅಷ್ಟು ಈಗ ರಾಜು ಒರೆಸ್ತಾ ಇದ್ದಾನೆ.
ಎಷ್ಟು ಮಣ್ಣಿದೆ.
ಮನೆ ಕ್ಲೀನು ಆತು. ಈ ಮೇಡಮ್ ಅವರು ಪೂರ್ತಿ ಮನೆ ಎಲ್ಲ ಕ್ಲೀನ್ ಮಾಡಿ ಒರ್ಸಾಕತ್ತಾರ. ನಮ್ದು ಏನು ಏನು ಕಲ್ಲು ಒರ್ಸೋದು ಮಾಫಿಂದ ಕೋಲ್ ಪಾಪ ಅದ್ರ ಜೊತೆ ಗುದ್ದಾಡಿ ಕೋಲ್ ಮುರಿದು ಹೋಗೋದ್ಬಿಟ್ಟಾಳ.
ಕೋಲ್ ಮುರ್ದ್ಬಿಟ್ಟೈತಿ.
ಹಿಂಗೆ ಒರ್ಸಾಕತ್ತಾಳ ನೋಡ್ರಿ ಕೋಲ್ ಇಲ್ದನ.
ಇದು ಎಷ್ಟು ಯೂಸ್ಫುಲ್ ಇದೆ,
ಇವತ್ತಿಂದು ವೀಕೆಂಡ್ ನಮ್ದು.
ಪಾಪ ಒಂದು ಕೋಲ್ ತಂದು ಕೊಡಕ್ಕೆ ಆಗವಲ್ದು ಆಕಿಗೆ.
ಇದನ್ನ ಮುರಿದ ಕೂಡಲೇ ಒಗಿಬಾರ್ದು ಜನ, ನೋಡ್ರಿ ಯೂಸ್ ಮಾಡ್ಕೊರಿ.
ಹ್ಞೂ ಒರ್ಸಿ ಒರ್ಸ್ರಿ, ಸ್ವಚ್ಛಗೆ ಒರ್ಸ್ರಿ. ಫೈನಲಿ ಮನೆ ಪೂರ್ತಿ ಸ್ವಚ್ಛ ಕ್ಲೀನ್ ಆತು ನೋಡ್ರಿ. ನಮ್ದು ಏನು
ಅರ್ಧ ದಿನದಾಗ ಮುಗಿಸಿದ್ವಲ್ಲ.
ಒಂದು ದಿನದಾಗನ ಪೂರ್ತಿ ಮೂರು ಜನ ಸೇರ್ಕ್ಯಂದು ರೊಚ್ಚಿಗೆ ಎದ್ದು ಅವನವನ ಹ್ಞೂ ಪೂರ್ತಿ ಮುಗಿಸ್ಬಿಟ್ವಿ.
ಹ್ಮ್
ಈಗ ಚಾಲು ಮಾಡ್ರದು ಈ ವಿಂಡೋ, ಇನ್ನೂ ಎರಡು ವಿಂಡೋ ಅದಾವನ.
ಹ್ಮ್ ಆ ರೂಮ್ದು ಈ ರೂಮ್ದು
ಹ್ಞೂ ಸರಿ ಮಾಡಿ ಮಾಡಿರಿ, ಜಲ್ದಿ ಜಲ್ದಿ ಮಾಡಿರಿ. ಮೈ ತೊಕ್ಕೊಂಡು ಉಣ್ಣನ್ರಿ,
ಕುತ್ಕೊಂಡು ನೋಡೋಣ.
ಮಕ್ಕಂದು ಉಣ್ಣನ, ಸುಸ್ತಾಗೈತಿ ಈಗ ಸ್ವಚ್ಛ ಮಾಡಿ.
ಏನ್ ಸುಸ್ತಾಗಿದ್ದಿಲ್ಲ ನೀನು?
ಆತು ಫೈನಲಿ ಸ್ವಚ್ಛ ಆತು ನೋಡ್ರಿ ಮನೆ. ಮನ್ಯಾಗ ಅವ್ರ ಅವ್ವ ಒಂದಿನ ಹೆಲ್ಪ್ ಮಾಡಲಿಲ್ಲ, ಇಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಅಕ್ಕಿನ ಮುಗಿಸ್ಬಿಟ್ಲ ನೋಡ್ರಿ ಕ್ಲೀನಿಂಗ್ನ. ಅವ್ರ ಅವ್ವ ಭಾಳ ಖುಷಿ ಪಡ್ತಾಳೆ ನನ್ನ ಮಗಳು ದೊಡ್ಡಕ್ಕಿ ಆದ್ಲ ಅಂತಂದು. ಅದಾದಮೇಲೆ ಮತ್ತು ಹೊಟ್ಟೆ ಒಂದು ಹಶುವಾಗಿತ್ತು, ಅದಕ್ಕೆ ಇವು ಇದ್ವು ಏನೋ ಚಿಕ್ಕು ಹಣ್ಣಿದ್ವು. ಸೊ ಚಿಕ್ಕು ಹಣ್ಣಿನ ಜ್ಯೂಸ್ ಮಾಡ್ಕ್ಯಂಡು ಜ್ಯೂಸ್ ಕುಡಿದು, ಹಾಂ ಇನ್ನು ಹೊಟ್ಟೆ ಹಶುವು ಅಂತ ಹೇಳಿದ್ರೆ ದೋಸೆ ಇತ್ತು, ದೋಸೆ ತಿನ್ಕೊಂಡ್ವಿ. ಅದಾದಮೇಲೆ ನಮ್ಮ ತರಕಾರಿ ಅಣ್ಣ ಇದು ಕೊಟ್ಟು ಹೋಗಿದ್ದ, ಏನು ಸ್ವೀಟ್ ಕಾರ್ನ್. ಸೊ ಹಂಗಾಗಿ ಸ್ವೀಟ್ ಕಾರ್ನ್ ಬೇಯಿಸ್ಕೊಂಡು ಹಾಂ ಸ್ವೀಟ್ ಕಾರ್ನ್ ಬೇಯಕ್ಕಿಟ್ಟೆ. ಇನ್ನೂ ಕೆಲಸ ಮತ್ತು ಸುಸ್ತಾದಂಗೆ ಆಗ್ಬಿಟ್ಟಿತ್ತು ಕೆಲಸ ಮಾಡಿ. ಅದಾದಮೇಲೆ ಸ್ವೀಟ್ ಕಾರ್ನ್ನ ತಿಂದು ಸ್ವಲ್ಪ ಜ್ಯೂಸ್ ಕುಡಿದು ಅವತ್ತಿನ ದಿನ ಈ ವ್ಲಾಗ್ ಇಷ್ಟು ಇತ್ತು ನೋಡ್ರಿ ಅವತ್ತಿಂದು. ಫೈನಲಿ ನಮ್ದು ಪಂಚಮಿ ಹಬ್ಬಕ್ಕೆ ಮನೆ ಕ್ಲೀನ್ ಆಯ್ತು. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಸ್, ಎಲ್ಲರಿಗೂ ಮುಂಚಿತವಾಗಿಯೇ ಪಂಚಮಿ ಹಬ್ಬದ ಶುಭಾಶಯಗಳು, ಕ್ಲೀನಿಂಗ್ ಪಂಚಮಿ ಹಬ್ಬದ ಶುಭಾಶಯಗಳು. ಬರ್ರಿ, ಎಲ್ಲ ಸ್ವೀಟ್ ಕಾರ್ನ್ ರೆಡಿ ಆತು. ಸೊ ಸ್ವೀಟ್ ಕಾರ್ನ್ ತಿನ್ನೋಣ, ಒಂದು ಸ್ವಲ್ಪ ರೆಸ್ಟ್ ಮಾಡ್ಕ್ಯಂತ ಆರಾಮ್ ಸ್ವಲ್ಪ ರೆಸ್ಟ್ ಮಾಡಿ ತಿನ್ನೋಣ ಅಂತಂದು ತಿನ್ನ ಕುತ್ಕೊಂಡ್ವಿ ನೋಡ್ರಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.